ಸರ್, ಇಲ್ಲಿ ನೋಡಿ ಕ್ಯಾಮ್ರಾ.
ಹಂದಿ ಜೋಗಿ ಸಂಘ.
ಅಖಿಲ ಕರ್ನಾಟಕ ಹಂದಿ ಜೋಗಿ ಸಂಘದ ನಾನು ರಾಜ್ಯ ಅಧ್ಯಕ್ಷರಾದ ರಾಜೇಂದ್ರ ಕುಮಾರ್ ಆದ ಈ ದಿನ ಸರ್ವಸದಸ್ಯ ವಾರ್ಷಿಕ ಸಭೆ ಕರೆದ್ಬಿಟ್ಟು ಮತ್ತು ನಮ್ಮ ಸಮಾಜದಲ್ಲಿ ಸಣ್ಣ ಸಮುದಾಯವಾಗಿದ್ದು ನಾವು ಸಮಾಜದಲ್ಲಿ ನಾವು ಅತಿ ಹೆಚ್ಚಾಗಿ ಸಮ್ಮೇಳನ ಮಾಡಬೇಕು ಅಂತ ಈ ದಿನ ಸಭೆ ಇಟ್ಟು ಮುಖ್ಯಮಂತ್ರಿ ಗಮನ ಸೆಳೆಯಬೇಕು. ಈ ಸಮ್ಮೇಳನ ಮಾಡಿಬಿಟ್ಟು ನಾವು 7 ಲಕ್ಷ ಜನ ರಾಜ್ಯದಲ್ಲಿ ಇದ್ದೀವಿ ಅಂತ ನಾವು ಸಮ್ಮೇಳನ ಮಾಡಬೇಕು ಅಂತ ಈ ತಿಂಗಳಲ್ಲಿ ಘೋಷಣೆ ಮಾಡ್ಕೊಂಡಿದ್ದೀವಿ. ಮತ್ತು ಇನ್ನು ಮುಂತಾದ ನಮ್ಮ ವಕೀಲರಾದ ವಿಷಯಗಳು ಚರ್ಚೆ ಮಾಡ್ತಾರೆ ಅಂತ ನಾವು ಘೋಷಣೆ.
ಹಂದಿಜೋಗಿ ಸಂಘದಿಂದ ನಡೆದಂಥ ಸರ್ವ ಸದಸ್ಯರ ಸಭೆಯಲ್ಲಿ ಸಂಘಟನೆಯನ್ನು, ಈ ಒಂದು ಸಂಘವನ್ನು ಮತ್ತೆ ಪುನಶ್ಚೇತನಗೊಳಿಸೋದ್ರ ಬಗ್ಗೆ ಮತ್ತು ಈ ಒಂದು ಸಮುದಾಯ ಎದುರಿಸ್ತಾ ಇರತಕ್ಕಂಥ ಸಮಸ್ಯೆಗಳೇನಿವೆ, ಆ ಸಮಸ್ಯೆಗಳನ್ನ ಪಟ್ಟಿ ಮಾಡ್ಕೊಳ್ತಕ್ಕಂಥದ್ದು, ಆ ಸಮಸ್ಯೆಗಳನ್ನು ಬಗೆಹರಿಸೋದ ರೀತಿಯಲ್ಲಿ ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ಚರ್ಚೆಯನ್ನು ಮಾಡಲಾಗಿದೆ. ಇದರ ಜೊತೆಯಲ್ಲಿ ಇದು ಅತ್ಯಂತ ಅತಿ ಸೂಕ್ಷ್ಮ ಸಮುದಾಯ, ಅಲೆಮಾರಿ ಸಮುದಾಯ. ಈ ಸಮುದಾಯಕ್ಕೆ ಒಂದು ಮುಖ್ಯವಾಹಿನಿಗೆ ಇನ್ನೂ ಕೂಡ ಬಂದಿಲ್ಲ, ಅನೇಕ ಸರ್ಕಾರಿ ಸೌಲಭ್ಯಗಳು ಸಿಕ್ಕಿಲ್ಲ, ಅನೇಕ ಹಕ್ಕುಗಳಿಂದ ಇದು ವಂಚಿತ ಆಗಿರ್ತಕ್ಕಂತಹ ಒಂದು ಸಮುದಾಯ. ಈ ಒಂದು ಅವಕಾಶ ವಂಚಿತ ಸಮುದಾಯಕ್ಕೆ ನಾವು ಸಂವಿಧಾನಬದ್ಧವಾಗಿ ಯಾವ ರೀತಿಯ ಅವಕಾಶಗಳು ಸಿಕ್ಕಬೇಕೋ ಅದಕ್ಕೆ ನಮ್ಮ ಸಮುದಾಯ ಯಾವ ರೀತಿಯಲ್ಲಿ ಕೆಲಸ ಮಾಡಬೇಕು. ಇದರ ಜೊತೆಗೆ ಭಾಳ ಮುಖ್ಯವಾಗಿ ಸರ್ಕಾರದಲ್ಲಿ ಸೌಲಭ್ಯ ಮತ್ತು ಸವಲತ್ತುಗಳು ಅಥವಾ ಹಕ್ಕುಗಳು ನಿರ್ಣಯ ಆಗ್ತಕ್ಕಂಥದ್ದು ಆ ಸಮುದಾಯದ ಜನಸಂಖ್ಯೆಯ ಆಧಾರದ ಮೇಲೆ. ಇದು ಅಲೆಮಾರಿ ಸಮುದಾಯ ಆಗಿರ್ತಕ್ಕಂಥದ್ರಿಂದ ಈ ಸಮುದಾಯದ ಜನರು ಏನಿದ್ದಾರೆ ಅವರು ಗಣತಿಗೆ ಲಭ್ಯ ಆಗ್ತಾ ಇಲ್ಲ. ಸೊ ಗಣತಿ ಲೆಕ್ಕಕ್ಕೆ ಸಿಗ್ತಾ ಇಲ್ಲ. ಹಂಗಾಗಿ ಅತ್ಯಂತ ಕಡಿಮೆ ಜನಸಂಖ್ಯೆ ಇವತ್ತು ಸರ್ಕಾರಿನಲ್ಲಿ ದಾಖಲೆ ಆಗಿದೆ, ಗಣತಿನಲ್ಲಿ ದಾಖಲೆ ಆಗಿದೆ. ಅದನ್ನು ಕೂಡ ನಿವಾರಣೆ ಮಾಡ್ತಕ್ಕಂಥದ್ದು ನಮ್ಮ ಸಂಘದ ಮುಂದಿದೆ. ಈ ರೀತಿಯ ಎಲ್ಲ ಸಮಸ್ಯೆಗಳನ್ನು ಮತ್ತು ಸವಾಲುಗಳನ್ನು ಮತ್ತು ಸಮುದಾಯದ ಬಿಕ್ಕಟ್ಟುಗಳನ್ನು ಬಗೆಹರಿಸೋದ್ರ ಬಗ್ಗೆ ಇವತ್ತು ಸರ್ವ ಸದಸ್ಯರ ಸಭೆಯಲ್ಲಿ ಚರ್ಚೆ ಮಾಡಿ ನಾವು ಕೆಲವೊಂದು ನಿರ್ಧಾರಗಳನ್ನ ತಗೊಂಡಿದ್ದೀವಿ. ಮುಂದಿನ ದಿನದಲ್ಲಿ ರಾಜ್ಯ ಮಟ್ಟದ ಸಮ್ಮೇಳನವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತಿನ ಸಭೆ ನಿರ್ಧಾರ ಮಾಡಿದೆ. ಸದ್ಯದಲ್ಲೇ ಕರ್ನಾಟಕದಲ್ಲಿ ಒಂದು ಸಮ್ಮೇಳನವನ್ನು ಮಾಡಿ ಸರ್ಕಾರದ ಗಮನವನ್ನು ಸೆಳೆದು ನಮ್ಮ ಹಕ್ಕುಗಳನ್ನು ಸರ್ಕಾರದ ಮುಂದೆ ಮಂಡಿಸೋದಕ್ಕೆ ತೀರ್ಮಾನ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ನಿಮ್ಮ ದಿನಾಂಕ ನಿಗದಿಯಾಗಿಲ್ಲ, ಸದ್ಯದಲ್ಲೇ ಅಂತ ಹೇಳಿ ತೀರ್ಮಾನ ಮಾಡಿದ್ದೀವಿ. ದಿನಾಂಕವನ್ನು ಅದರ ಪೂರ್ವ ಎಲ್ಲ ಪೂರ್ವಭಾವಿ ಸಭೆಯನ್ನು ಕರೆದು ಅದಕ್ಕೆ ಬೇಕಾದಂಥ ಸಿದ್ಧತೆಗಳ ಬಗ್ಗೆ ಎಲ್ಲ ಚರ್ಚಿಸಿ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಅವರ ತಂಡ ಆ ದಿನಾಂಕವನ್ನು ನಿಗದಿಪಡಿಸಿದೆ.
ಸರ್, ಎಷ್ಟು ಜನಸಂಖ್ಯೆ ಇದೆ ಸರ್ ಇದು?
ಎಷ್ಟು ಜನಸಂಖ್ಯೆ ಇದೆ ಟೋಟಲ್?
ಮಾಹಿತಿ ಇರತಕ್ಕಂಥ ಪ್ರಕಾರ, ಲಭ್ಯ ಇರುವ ಮಾಹಿತಿ 7 ಲಕ್ಷದಷ್ಟು ಜನಸಂಖ್ಯೆ ಹಂದಿಜೋಗಿ ಸಮುದಾಯದಾಗಿದೆ. ಆದರೆ ಸರ್ಕಾರಿ ದಾಖಲೆಗಳಲ್ಲಿ ಅತ್ಯಂತ ಕಡಿಮೆ ಜನಸಂಖ್ಯೆಯನ್ನು ತೋರಿಸ್ತಾ ಇದ್ದಾರೆ. ಏನಿಲ್ಲ ಅಂತಂದರೂ ಕೇವಲ 25,000ಕ್ಕಿಂತ ಕಡಿಮೆ ಜನಸಂಖ್ಯೆಯನ್ನು ತೋರಿಸ್ತಾ ಇದ್ದಾರೆ. ಇದಕ್ಕೆ ಬಹುಮುಖ್ಯವಾದಂಥ ಕಾರಣ ಇದು ಅಲೆಮಾರಿ ಸಮುದಾಯ ಆಗಿರೋದ್ರಿಂದ ಗಣತಿದಾರರು ಗಣತಿ ಮಾಡೋಕ್ಕೆ ಬಂದಂಥ ಸಂದರ್ಭದಲ್ಲಿ ಇವರು ಗಣತಿಗೆ ಸಿಕ್ಕೋದಿಲ್ಲ. ಹಾಗಾಗಿ ಅವರ ಜನಸಂಖ್ಯೆ ಸರಿಯಾದ ರೀತಿಯಲ್ಲಿ ದಾಖಲೆ ಆಗಿಲ್ಲ.
ಸರ್, ಈಗ.
10 ವರ್ಷಕ್ಕೊಂದ್ಸಲ ಗಣತಿ ಮಾಡಬೇಕು. 2011ರಲ್ಲಿ ಗಣತಿ ಆಗಿದ್ದ ನಂತರ 2021ರಲ್ಲಿ ಗಣತಿ ಮಾಡಬೇಕಾಗಿದ್ದು ಕೋವಿಡ್ ಕಾರಣಕ್ಕೆ ಗಣತಿಯನ್ನು ಮಾಡಿಲ್ಲ. ಯಾಕೆ ಅಂತಂದರೆ ಪ್ರತಿ 10 ವರ್ಷಕ್ಕೆ ಒಂದು ಸಲ ಅಂಕಿ ಅಂಶಗಳನ್ನು ಮತ್ತೆ ನಾವು ಮತ್ತೆ ಮರುಪರಿಶೀಲಿಸ್ಕೋಬೇಕಾಗಿರುತ್ತೆ. ಸರ್ಕಾರದ ಯೋಜನೆಗಳೇನಿದ್ದಾವೆ ಆ ಯೋಜನೆಗಳನ್ನು ತೀರ್ಮಾನ ಮಾಡೋದಕ್ಕೆ ಆ ವಿವರಗಳು ಬೇಕಾಗಿರುತ್ತೆ. ಇವತ್ತೇನಾಗಿದ್ದೀವಿ ನಾವು 2024ರಲ್ಲಿದ್ದರೂ ಸಹ ಇನ್ನೂ ಕೂಡ ಗಣತಿ ಮಾಡಿಲ್ಲ. ಸರ್ಕಾರ ಇದು ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರುವಂಥದ್ದು ಗಣತಿ, ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಬರೋದಿಲ್ಲ. ಕೇಂದ್ರ ಸರ್ಕಾರ ಈಗ 2026ಕ್ಕೆ ನಾವು ಗಣತಿ ಮಾಡಿ ಅಂತೇಳಿ ಹೇಳ್ಬಿಟ್ಟು ಹೇಳಿದ್ದಾರೆ. ಗಣತಿ ಅಂದರೆ ಏನು? ಅದರಲ್ಲಿ ಜಾತಿ ಗಣತಿ ಒಳಗೊಂಡಿರೋದಿಲ್ಲ. ಕೇವಲ ಪರಿಶಿಷ್ಟರ ಜಾತಿಯ ವಿವರಗಳಿರ್ತವೆ ಹೊರತು ಉಳಿದ ಎಲ್ಲ ಸಮುದಾಯಗಳ ಜಾತಿಯ ವಿವರಗಳು ಇರೋದಿಲ್ಲ. ಹಾಗಾಗಿ ನಾವೇನು ಒತ್ತಾಯ ಮಾಡ್ತೀವಿ ಅಂತಂದರೆ 2026ರಲ್ಲಿ ಕೇವಲ ಜನಗಣತಿ ಮಾಡಬೇಡಿ, ಜಾತಿ ಗಣತಿಯನ್ನು ಸಹ ಅದರೊಟ್ಟಿಗೆ ಮಾಡಿ ಅಂತೇಳಿ ಹೇಳ್ಬಿಟ್ಟು ನಾವು ಹೇಳೋದಕ್ಕೆ ಬಯಸ್ತೀವಿ.